ಸರ್, ಒಂದು ಸೆಕೆಂಡ್, ಒಂದು ಸರ್, ನಾನು ತಂಬು ತೋರಿಸಿದಾಗ ನಿಮ್ಮ ಹೆಸರು ಹೇಳಿ ಸರ್.
ಇಲ್ಲಿ ಕ್ಯಾಮ್ರಾ ನೋಡ್ಕೊಂಡು ಹಾಂ, ಕಾಣಿಸ್ತಾ ಇದೆ.
Yes sir.
ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಂಥ ತೀರ್ಪು ಆಗಸ್ಟ್ 1ರಂದು ಏನು ತೀರ್ಪು ಬಂದಿದೆ, SC ST ಹಿಂದುಳಿದ ವರ್ಗದ ಸಮುದಾಯಗಳಿಗೆ ಸಮಾನವಾಗಿ ಒಳ ಮೀಸಲಾತಿ ಹಂಚಿಕೆ ಮಾಡಿ ಅಂತೇಳಿ ಆಯಾ ರಾಜ್ಯ ಸರ್ಕಾರಗಳಿಗೆ ಸುಪ್ರೀಂ ಕೋರ್ಟ್ 7 ಬೆಂಚ್ ಜಡ್ಜಸ್ ಮುಖ್ಯ ನ್ಯಾಯಾಧೀಶಗಳಾದಂಥ ಚಂದ್ರಚೂಡೆಯವರ ಅಧ್ಯಕ್ಷತೆಯಲ್ಲಿ ಕೊಟ್ಟಂಥ ತೀರ್ಪನ್ನು ತುಂಬ ಹೃದಯದಿಂದ ನಾವು ಸ್ವಾಗತಿಸ್ತೀವಿ, ಅಭಿನಂದಿಸ್ತೀವಿ. ಈಗಾಗಲೇ ತೀರ್ಪಲ್ಲಿ ಹೇಳಿದ ಹಾಗೆ ಕರ್ನಾಟಕ, ತೆಲಂಗಾಣ, ಆಂಧ್ರ ಮತ್ತು ಕೇರಳ, ಮಹಾರಾಷ್ಟ್ರ ಎಲ್ಲ ರಾಜ್ಯಗಳಿಗೆ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿ, ಒಳ ಮೀಸಲಾತಿ ಕೊಡಬೇಕು ಅಂತೇಳಿ ಆದೇಶ ಏನು ಉಲ್ಲೇಖ ಮಾಡಿ ಕಳಿಸಿದ್ದಾರೆ. ಅದರ ಅಂಗವಾಗಿ ಇವತ್ತು ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಈ ಕೂಡಲೇ ಈ ಒಂದು ಸುಪ್ರೀಂ ಕೋರ್ಟ್ ಕೊಟ್ಟಂಥ ಆದೇಶ ತೀರ್ಪನ್ನು ಮನಗಂಡು ತಕ್ಷಣವೇ ರಾಜ್ಯ ಸರ್ಕಾರ ಜಾರಿ ಮಾಡಬೇಕಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಅದರ ಜೊತೆಗೇ ಸುಮಾರು 30 ವರ್ಷಗಳ ಕಾಲ ನಿರಂತರ ಹೋರಾಟ ಮಾಡಿದಂಥ ಹೋರಾಟಗಾರರಂಥ ಸನ್ಮಾನ್ಯ ಶ್ರೀ ಮಂದಕೃಷ್ಣ ಮಾದಿಗಣ್ಣವರ ನಾಯಕತ್ವದಲ್ಲಿ ಈಗಾಗಲೇ ಆಂಧ್ರದಲ್ಲಿರುವಂಥ ರೇವಂತ್ ರೆಡ್ಡಿ CM ಅವರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ ಮತ್ತು ಚಂದ್ರಬಾಬು ನಾಯ್ಡು ತೆಲಂಗಾಣ CM ಮತ್ತು ಆಂಧ್ರ ಪ್ರದೇಶ ಚಂದ್ರಬಾಬು CM ಅವರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ, ನಾವು ಜಾರಿ ಮಾಡ್ತೀವಿ ಅಂತೇಳಿ. ಕರ್ನಾಟಕದ CM ಆದಂಥ ಸಿದ್ದರಾಮಯ್ಯನವರು ಕೂಡ ಜಾರಿ ಮಾಡಲೇಬೇಕಂತ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಇದು ಸಾಮಾಜಿಕ ನ್ಯಾಯ ಕೊಡಲೇಬೇಕು. ಸುಮಾರು 30 ವರ್ಷಗಳ ಕಾಲ ಹೋರಾಟ ಮಾಡಿದಂಥ ಈ ಹಿಂದುಳಿದ ಸಮುದಾಯಗಳಿಗೆ ನ್ಯಾಯ ಸಿಗಬೇಕಂತೇಳಿ ಸುಪ್ರೀಂ ಕೋರ್ಟು ತೀರ್ಪನ್ನು ಎಲ್ಲರೂ ಕೂಡ ಕಡ್ಡಾಯವಾಗಿ ಪಾಲಿಸಲೇಬೇಕು. ಈ ತೀರ್ಪಿನ ಅನುಗುಣವಾಗಿ ತಾವು ಕೂಡ ಮುಂದಾಗಿ ಈ ಶಿಫಾರಸು ಜಾರಿಗೊಳಿಸಬೇಕಂತೇಳಿ ಸಿದ್ದರಾಮಯ್ಯನವ್ರನ್ನ ಒತ್ತಾಯ ಮಾಡ್ತಾಯಿದ್ದೀವಿ ಮುಖ್ಯಮಂತ್ರಿಗಳು.
Thank you sir. ಒಂದು ನಿಮಿಷ. Yes sir.
ಸಮಾಜ ಕಲ್ಯಾಣ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಮಹಾದೇವಪ್ಪ ಸಮಾಜ ಸಚಿವರು, ಸಮಾಜ ಕಲ್ಯಾಣ ಸಚಿವರು ಉದ್ದೇಶಪೂರ್ವಕವಾಗಿ ಕೆನೆ ಪದರಂತೆ ಹೇಳಿ ಇವತ್ತು ಉದ್ದೇಶಪೂರ್ವಕವಾಗಿ ಮತ್ತೊಂದು ಸಲ ತಿದ್ದುಪಡಿ ತರಬೇಕಂತೇಳಿ ಹೇಳಿಕೆ ನೀಡೋದ್ರಿಂದ ಇದು ಭಾಳ ಹಾಸ್ಯಾಸ್ಪದ. ತಕ್ಷಣ ತಮ್ಮ ಹೇಳಿಕೆಯನ್ನು ಹಿಂಪಡೆಯಬೇಕು. ಸುಪ್ರೀಂ ಕೋರ್ಟ್ನ ಪ್ರತಿಯೊಬ್ಬ ನಾಗರಿಕನು, ಈ ದೇಶದಲ್ಲಿರುವಂಥ ಸುಪ್ರೀಂ ಕೋರ್ಟು ನ್ಯಾಯದ ಪರವಾಗಿರುವಂಥ ಸುಪ್ರೀಂ ಕೋರ್ಟ್ ಅವ್ರು ಕೊಟ್ಟಂಥ ತೀರ್ಪಿಗೆ ಎಲ್ಲರೂ ತಲೆಬಾಗಲೇಬೇಕು. ಹಾಗಾಗಿ ಕೂಡಲೇ ನಿಮ್ಮ ಹೇಳಿಕೆಯನ್ನು ಹಿಂಪಡೆಯಬೇಕಂತೇಳಿ ಸಮಾಜ ಕಲ್ಯಾಣ ಮಂತ್ರಿಗಳಿಗೆ ನಾನು ಮಾದಿಗ ದಂಡು ರಾಜ್ಯಾಧ್ಯಕ್ಷನಾಗಿ ಮನವಿ ಮಾಡ್ತಾಯಿದ್ದೀನಿ. ಒಂದು ವೇಳೆ ನೀವೇನಾದರೂ ನೀವು ಹಠಮಾರಿತನದಿಂದ ನಿಮ್ಮ ವೈಯಕ್ತಿಕ ನಿಮ್ಮ ಸಮುದಾಯಗಳಿಗೆ ಪರವಾಗಿ ಮಾತಾಡಿದ್ರೆ ನಿಮ್ಮ ಸಚಿವ ಸ್ಥಾನನ ಕಿತ್ತೆಯವರೆಗೂ ನಮ್ಮ ಹೋರಾಟ ಇರ್ತದೆ. ಇಲ್ಲದೇ ಇದ್ದರೆ ನಾವು ಮಾದಿಗರು ಸುಮ್ಮನೆ ಕೊಡೋದಿಲ್ಲ. SC ST ಹಿಂದುಳಿದ ವರ್ಗ ಸಮುದಾಯಗಳ ಒಗ್ಗಟ್ಟಾಗಿ ಹೋರಾಟವನ್ನು ತೀವ್ರಗೊಳಿಸಿ ನಿಮ್ಮ ವಿರುದ್ಧ. ಓಕೆ, ನ್ಯಾಯ ಸಿಗಲೇಬೇಕು.
ಪರಶುರಾಮನ್ನ ಲಂಚ ಕೇಳಿದಂತ ಶಾಸಕರನ್ನ ಕೂಡಲೇ ಅಮಾನತುಗೊಳಿಸಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮತ್ತು ಈಗಾಗಲೇ FIR ದಾಖಲಿಸಿದಂತ ಏನು ಯಾದಗಿರಿ ಪೊಲೀಸ್ ಠಾಣೆಯಲ್ಲಿ ಇಲ್ಲಿವರೆಗೂ ಕೂಡ ಬಂಧಿಸದೇ ಇರುವಂತ ಈ ಕಾಂಗ್ರೆಸ್ ಸರ್ಕಾರ ಏನು ಹೋಮ್ ಮಿನಿಸ್ಟರ್ ಇದ್ದಾರೆ, ಜಿ ಪರಮೇಶ್ವರ್ ಹೋಮ್ ಮಿನಿಸ್ಟರ್ಗಳೇ, ದಯವಿಟ್ಟು ಸಾಮಾಜಿಕ ನ್ಯಾಯ ಕೊಡಿ, ದಲಿತರಿಗೆ ನ್ಯಾಯ ಕೊಡಿ. ಪರಶುರಾಮ್ ಅನ್ನೋ ವ್ಯಕ್ತಿ ದಕ್ಷ ಅಧಿಕಾರಿ, ಆ ಅಧಿಕಾರನ ಉದ್ದೇಶಪೂರ್ವಕ ಲಂಚ ಕೇಳಿದಂತ ಶಾಸಕರನ್ನ ಕೂಡಲೇ ಅಮಾನತಿಗೆ ಒತ್ತಾಯಿಸಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಯಾದಗಿರಿ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಈ ಒಂದು ದಲಿತ ಮತ್ತು ಅಂಬೇಡ್ಕರ್ ಸೇನಾ ಮತ್ತು ಮಾದಿಗ ದಂಡೋರ ಸಂಘಟನೆಗಳ ವತಿಯಿಂದ ದೊಡ್ಡ ಮಟ್ಟದಲ್ಲಿ ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ ಬಿಡುವುದಿಲ್ಲ. ಈ ಶಾಸಕರನ್ನ ವಿರುದ್ಧ ಲಂಚ ಕೇಳಿದಂತ ಕಾಂಗ್ರೆಸ್ ಶಾಸಕ ಕೂಡಲೇ ಅವ್ರನ್ನ ಅಮಾನತಿಗೆ ಒತ್ತಾಯಿಸಬೇಕು. ನಾವು ಸ್ಪೀಕರ್ಗೆ ಒತ್ತಾಯಿಸಿದ್ವಿ. ಖಾದರ್ ಅವರೇ, ಈ ಒಂದು ಗಂಭೀರವಾಗಿ ವಿಚಾರ ಇದೆ. ಈಗಾಗಲೇ ಟಿವಿಯಲ್ಲಿ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಿ, ಮಲ್ಲಿಕಾರ್ಜುನ ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾ ಇದ್ದಾರೆ ಡೆತ್ ನೋಟ್ ಇಲ್ಲ ಅಂತೇಳಿ. ಪ್ರಿಯಾಂಕಾ ಖರ್ಗೆನವರಿಗೆ ಅವ್ರಿಗೆ ಎಷ್ಟು ನುಂಗಿಸಿದ್ದಾರೆ, ಅವ್ರಿಗೆ ಎಷ್ಟು ಅವಮಾನ ಮಾಡಿದ್ದಾರೆ, ಎಷ್ಟು ಹಿಂಸೆ ಕೊಟ್ಟಿದ್ದಾರೆ ನಿಮ್ಗೆ ಗೊತ್ತೇನ್ರಿ ಪ್ರಿಯಾಂಕ್ ಖರ್ಗೆ? ಇದು ಅರ್ಥ ಮಾಡ್ಕೋ. ಒಬ್ಬ ದಲಿತನ ಅನ್ಯಾಯ ಆಗಿದೆ, ದಲಿತರು ಸತ್ತೋಗಿದೆ, ಆ ಕುಟುಂಬ ಬೀದಿಗೆ ಬಂದಿದೆ, ಆ ಅಮ್ಮ ಗರ್ಭಿಣಿ ಇದ್ದಾಳೆ, 7 ತಿಂಗಳ ಗರ್ಭಿಣಿ ಇದ್ದಾಳೆ, ಅವರ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ದಲಿತರನ್ನ ಕೆಣಕಬೇಡಿ. ನಾವು ಸ್ವಾಭಿಮಾನ ಅಂತ ಬದುಕಂತ ಜನ, ಈ ಜನ ಈ PSI Parashuram ಅವರಿಗೆ ನ್ಯಾಯ ಸಿಗುವವರೆಗೂ ಮಾದಿಗ ದಂಡವರು ಸಂಪೂರ್ಣ ಬೆಂಬಲವಾಗಿ ನಿಲ್ತಾರೆ ಅಂಬೇಡ್ಕರ್ ಸೇನೆಗೆ. ಇದು ಸಂಪೂರ್ಣ ನಾವು ಜವಾಬ್ದಾರಿ ಕೊಡ್ತಾ ಇದೀವಿ. ಯಾದಗಿರಿ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟಕ್ಕೆ ಇಳಿತೀವಿ. ಯಾದಗಿರಿಯಲ್ಲಿರುವಂತಹ ರಾಜ್ಯ ಉಪಾಧ್ಯಕ್ಷರಾದಂಥ ಗಣೇಶ್ ದುಪ್ಪಲ್ ಅವರು, ಜಿಲ್ಲಾಧ್ಯಕ್ಷರು ಕಾಶಪ್ಪ ಹೆಗ್ಗಣಿಗೆ ಅವರು ಮತ್ತು ಕಾರ್ಯಾಧ್ಯಕ್ಷರಾದಂಥ ಬರ್ನಾಡ್ ಗಿಪ್ಳಂಗ್ ಅವರು, ಬೆಂಗಳೂರು ನಗರಾಧ್ಯಕ್ಷರಾದಂಥ ಚಿರ್ಲೋಕ್ ಚಂದರ್ ಅವರು, ರಾಜ್ಯ ಉಪಾಧ್ಯಕ್ಷರಾದ ರಾಮಕೃಷ್ಣ ಅವರು, ಕತ್ತಿ ವೆಂಕಟೇಶ್ ಅವರು, ಕಾರ್ಯವಕ್ತರು, ರಾಜ್ಯ ವಕ್ತಾರರು ಮತ್ತು ಹಾಗೆ ಕೊಂಡಪಲ್ಲಿ ಹುಬ್ಳಿ ಧಾರವಾಡದಿಂದ ಬಂದಂತ ಅವರೆಲ್ಲರೂ ಕೂಡ ಸಂಪೂರ್ಣ ಬೆಂಬಲ ಕೊಡ್ತಾ ಇದ್ದೀವಿ. ನಾವು ಪರಶುರಾಮ್ಗೆ ಆ ಕುಟುಂಬಕ್ಕೆ ನ್ಯಾಯ ಕೊಡುವವರೆಗೂ ನಾವು ಸುಮ್ಮನೆ ಕೊಡೋದಿಲ್ಲ. ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತಿದ್ವಿ. ದಕ್ಷಾಧಿಕಾರಿನ ಕಳೆದುಕೊಂಡಿದ್ದೀವಿ. ಆ ಕುಟುಂಬ ಬೀದಿ ಪಾಲಾಗಿದೆ. ದಯವಿಟ್ಟು ಶಾಸಕರನ್ನ ಮತ್ತು ಅವರ ಮಗನ್ನ ಈಗಾಗಲೇ FIR ಬಂದಂತವ್ರನ್ನ ಕೂಡಲೇ ಬಂಧಿಸಿ ಜೈಲಿಗೆ ಹಾಕುವಂತ ವ್ಯವಸ್ಥೆ ಆಗ್ಬೇಕಂತೇಳಿ ನಮ್ಮ ಡಿಮ್ಯಾಂಡ್.